ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಕೃತಿ ಜೈನ್. ವಿಷಯ ಬಾಹುಬಲಿ ಭಗವಾನ್. ನಮ್ಮ ಭಾರತ ದೇಶವು ವಿಶೇಷ ಪರಂಪರೆ, ಕಲೆ, ವಾಸ್ತುಶಿಲ್ಪ, ವಿವಿಧತೆ, ಐಕ್ಯತೆಯಿಂದ ಕೂಡಿದೆ. ಅದರಲ್ಲಿ ವಾಸ್ತುಶಿಲ್ಪಕ್ಕೆ ಹೆಚ್ಚಿನ ಆದ್ಯತೆ ನೀಡಿದೆ. ಪ್ರಪಂಚದಲ್ಲಿ 7 ಅದ್ಭುತಗಳಿವೆ. ಆ 7ರಲ್ಲಿ ಭಗವಾನ್ ಬಾಹುಬಲಿಯೂ ಕೂಡ ಒಂದು ಅದ್ಭುತವಾಗಿದೆ. ಇದು ಜೈನರಿಗೆ ಹೆಮ್ಮೆಯ ವಿಷಯವಾಗಿದೆ. ನಾನು ಇಂದು ಭಗವಾನ್ ಬಾಹುಬಲಿಯವರ ಬಗ್ಗೆ ಮಾತನಾಡ್ತೇನೆ. ಜನನ ಅಯೋಧ್ಯ ಪೌದನಾಪುರ. ತಂದೆ ಋಷಭದೇವ, ತಾಯಿ ಸುನಂದಾದೇವಿ. ಒಡಹುಟ್ಟಿದವರು ಸೌಂದರಿ, ಬ್ರಾಹ್ಮಿ, ಭರತನಾಭಿ ಮತ್ತು 98 ಇತರರು. ಇತರ ಹೆಸರುಗಳು ಗೊಮ್ಮಟೇಶ್ವರ, ಕಮ್ಮಟೇಶ್ವರ, ಪೌದನೇಶ್ವರ. ಬಾಂಧವ್ಯ ಜೈನ ಧರ್ಮ. ಎತ್ತರ 585 ಬಿಲ್ಲುಗಳು, 17 ಮೀಟರ್. ಋಷಭನಾಥರಿಗೆ ವೈರಾಗ್ಯ ಉಂಟಾದಾಗ ಮಕ್ಕಳಿಗೆ ರಾಜ್ಯವನ್ನು ಹಂಚಿ ತಪಸ್ಸಿಗೆ ತೆರಳಿದರು. ಸಕಲ ಕರ್ಮಗಳನ್ನು ಜಯಿಸಿ ಕೇವಲ ಜ್ಞಾನವನ್ನು ಪಡೆದು ಜನರಿಗೆ ಮುಕ್ತಿ ಮಾರ್ಗವನ್ನು ಉಪದೇಶಿಸುತ್ತಿದ್ದರು. ಭರತನಿಗೆ ಕೋಶಾಗಾರದಲ್ಲಿ ಒಂದು ರತ್ನಚಕ್ರವು ಉದ್ಭವವಾಗುವುದನ್ನು ಕಂಡು ನಾನೂ ಕೂಡ ಚಕ್ರಾಧಿಪತಿಯಾಗಬೇಕೆಂಬ ಆಸೆ ಮೂಡುತ್ತದೆ. ಆಗ ಭರತನು ದಿಗ್ವಿಜಯನ್ನು ಮುಗಿಸಿ ಬರುವಾಗ ಆತನ ರತ್ನಚಕ್ರವು ಪುರಪ್ರವೇಶ ಮಾಡಲಿಲ್ಲ. ಕಾರಣ, ಭರತನು ತನ್ನ ತಮ್ಮಂದಿರನ್ನು ಜಯಿಸಿಲ್ಲವೆಂದು ಪುರೋಹಿತರು ಹೇಳಿದರು. ತಮ್ಮಂದಿಯರಿಗೆ ಶರಣಾಗುವಂತೆ ಹೇಳಿ ಕಳಿಸಿದಾಗ ಬಾಹುಬಲಿಯನ್ನು ಬಿಟ್ಟು ಇತರರು ತಂದೆಯ ಬಳಿ ಹೋಗಿ ದೀಕ್ಷೆಯನ್ನು ಪಡೆದರು. ಬಾಹುಬಲಿಯು ತಂದೆಯ ಹೊರತು ಇನ್ಯಾರಿಗೂ ತಲೆಬಾಗುವುದಿಲ್ಲವೆಂದು, ತಂದೆಯಿಂದ ತನಗೆ ದೊರೆತ ರಾಜ್ಯವನ್ನು ಕೊಡುವುದಿಲ್ಲವೆಂದು, ಇದಕ್ಕಾಗಿ ಯುದ್ಧಕ್ಕೆ ಸಹ ಸಿದ್ಧನೆಂದು ಭರತನ ದೂತರಿಗೆ ಹೇಳಿದನು. ಈ ಸುದ್ದಿಯನ್ನು ಕೇಳಿ ಭರತನು ಯುದ್ಧಕ್ಕೆ ಸಿದ್ಧನಾದನು. ಆದರೆ ಎರಡೂ ಕಡೆ ಮಂತ್ರಿಗಳು ಸೇರಿ ಯುದ್ಧವನ್ನು ತಪ್ಪಿಸುತ್ತಾರೆ. ಏಕೆಂದರೆ ನಮ್ಮ ಜೈನ ಧರ್ಮ ಹೇಳುತ್ತೆ, ಅಹಿಂಸಾ ಪರಮೋ ಧರ್ಮ, ಹಿಂಸೆಯಾಗಬಾರದು, ರಕ್ತಪಾತ ಬೇಡ, ಇದು ಅಣ್ಣ ತಮ್ಮಂದಿರಲ್ಲೇ ಮಾತ್ರ ನಡೆಯಲಿ ಎಂದು ಅವರಿಗೆ ದೃಷ್ಟಿಯುದ್ಧ, ಜಲಯುದ್ಧ, ಮಲ್ಲಯುದ್ಧ ಇದನ್ನು ಇಬ್ಬರೂ ಒಪ್ಪಿದರು. ದೃಷ್ಟಿಯುದ್ಧ ಕಣ್ಣು ರೆಪ್ಪೆ ಆಡಿಸದೆ ಒಬ್ಬರನ್ನೊಬ್ಬರು ನೋಡುವುದು, ಜಲಯುದ್ಧ ಒಬ್ಬರಿಗೊಬ್ಬರು ಮುಖಕ್ಕೆ ತಾಗುವಂತೆ ನೀರೆರಚುವುದು, ಮಲ್ಲಯುದ್ಧ ಪರಸ್ಪರ ಬಾಹುಯುದ್ಧ, ಜಟ್ಟಿ ಕಾಳಗ ಮಾಡುವುದು. ಈ ಮೂರೂ ಯುದ್ಧಗಳಲ್ಲಿ ಅಪ್ರತಿಮ ವೀರನಾದ ಬಾಹುಬಲಿಯೇ ಗೆದ್ದನು. ಅಣ್ಣ ಭರತನನ್ನು ಮಲ್ಲಯುದ್ಧದಲ್ಲಿ ಮೇಲೆತ್ತಿದ ಬಾಹುಬಲಿಯೇ ತಾನು ಹೀಗೆ ಮಾಡಬಾರದೆನಿಸಿ ಅಣ್ಣನನ್ನು ನಿಧಾನವಾಗಿ ಕೆಳಗಿಳಿಸಿದನು. ಅವಮಾನ ಹೊಂದಿದ ಭರತನು ತನ್ನ ರತ್ನಚಕ್ರವನ್ನು ಪ್ರಯೋಗಿಸಿದರೂ ಸಹ ಅದು ಬಾಹುಬಲಿಯ ಮೂರು ಪ್ರದಕ್ಷಿಣೆ ಮಾಡಿ ಅವನ ಬಲಭುಜದ ಹತ್ತಿರ ನಿಂತಿತು. ಬಾಹುಬಲಿ ವಿಜಯನಾದನು.
ಆದರೆ ಬಾಹುಬಲಿಗೆ ವೈರಾಗ್ಯ ಉಂಟಾಯಿತು. ಕಾರಣ ರಕ್ತಚಕ್ರವು ಕೂಡ ಹಿಂಸೆ ಧರ್ಮವನ್ನು ಕಾಪಾಡಿತೆಂದು ತಿಳಿದು ರಾಜ್ಯವನ್ನು ತೊರೆದು ತಂದೆ ಬಳಿ ಹೋಗಿ ದೀಕ್ಷೆಯನ್ನು ಪಡೆದು ತಪಸ್ಸಿಗೆ ತೊಡಗಿದರು. ಕಾಯೋತ್ಸರ್ಗ ಭಂಗಿಯಲ್ಲಿ ಘೋರ ತಪಸ್ಸು ಆಚರಿಸಿದರೂ ಕೇವಲ ಜ್ಞಾನ ಪಡೆದಿರಲಿಲ್ಲ. ಇದನ್ನು ತಿಳಿದ ಭರತನು ಅಲ್ಲಿಗೆ ಬಂದು ನೋಡಿದನು. ಭರತನಿಗೆ ತುಂಬ ಆಶ್ಚರ್ಯವಾಯಿತು. ಬಾಹುಬಲಿಯ ದೇಹವೆಲ್ಲ ಹಾವಿನ ಹುತ್ತ ಬಳ್ಳಿಗಳು ಬೆಳೆದಿತ್ತು. ಕ್ರೂರ ಪ್ರಾಣಿಗಳು ವೈರತ್ವವನ್ನು ಬಿಟ್ಟು ಆಟವಾಡುತ್ತಿದ್ದವು. ಆದರೂ ಬಾಹುಬಲಿಗೆ ಕೇವಲ ಜ್ಞಾನ ಪ್ರಾಪ್ತಿಯಾಗಿರಲಿಲ್ಲ. ಕೂಡಲೇ ಭರತನು ತನ್ನ ತಂದೆ ಋಷಭನಾಥರ ಬಳಿ ಬಾಹುಬಲಿಯ ಎಲ್ಲ ವಿಷಯವನ್ನು ತಿಳಿಸುತ್ತಾರೆ. ಋಷಭನಾಥರು ಅವನಿ ಜ್ಞಾನ ಪುರುಷರಾಗಿರುತ್ತಾರೆ. ತಂದೆ ಹೇಳುತ್ತಾರೆ, ಬಾಹುಬಲಿಯಲ್ಲಿ ಒಂದು ಮಾನಕಷಾಯವಿದೆ. ಏನೆಂದರೆ ನಾನು ನಿಂತಿರುವ ಭೂಮಿ ಅಣ್ಣಂದೇ ಅಲ್ವಾ ಎಂದು ಮನಸ್ಸಿನಲ್ಲಿ ಕೊರಗುತ್ತಿದ್ದಾನೆ. ಅದನ್ನು ನೀನು ಕೂಡಲೇ ಹೋಗಲಾಡಿಸು. ಆಗ ಬಾಹುಬಲಿಗೆ ಕೇವಲ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಭರತನು ಹೋಗಿ ಶರಣಾದರು. ನೋಡಪ್ಪ ಬಾಹುಬಲಿ, ಮನಸ್ಸಿನಲ್ಲಿ ಯಾವ ಮಾನಕಷಾಯವೂ ಬೇಡ, ಈ ರಾಜ್ಯವೆಲ್ಲ ನೀನು ಕೊಟ್ಟ ಭಿಕ್ಷೆ ಎಂದು ಉದ್ದಂಡ ನಮಸ್ಕಾರ ಮಾಡಿ ಕಣ್ಣೀರು ಹಾಕಿದಾಗ ಆ ಕಣ್ಣೀರು ಬಾಹುಬಲಿಯ ಪಾದವನ್ನು ತೊಳೆದು ಎರಡೂ ಪಾದಗಳು ಕೇವಲ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಭರತನು ಬಾಹುಬಲಿಯ ಪಾದ ಪೂಜೆಯನ್ನು ಮಾಡಿದನು. ತಂದೆಗಿಂತ ಮೊದಲು ಮೋಕ್ಷವನ್ನು ಪಡೆದರು. ಗಂಗಾರಾಸ್ಥಾನದಲ್ಲಿ ಮಂತ್ರಿಯಾಗಿದ್ದ ಚಾವುಂಡರಾಯನು ತನ್ನ ತಾಯಿ ಕಾಳಯಾದೇವಿಯ ಜೊತೆ ಕಳ್ವಪ್ಪು ಈಗಿನ ಬೆಳಗೊಳಕ್ಕೆ ತೆರಳಿದರು. ಈ ಕ್ಷೇತ್ರದ ಯಕ್ಷಿ ಕುಷ್ಮಾಂಡಿನಿ ದೇವಿಯು ಚಾವುಂಡರಾಯನ ಸ್ವಪ್ನದಲ್ಲಿ ಬಂದು, ರಾಯ, ನೀನು ಆ ಚಂದ್ರಗಿರಿ ಬೆಟ್ಟದಿಂದ ಈ ವಿಂಧ್ಯಗಿರಿ ಬೆಟ್ಟಕ್ಕೆ ಬಾಣ ಬಿಡು ಎಂದಳು. ದೇವಿಯ ಮಾತಿನಂತೆ ಬಾಣ ಬಿಟ್ಟನು. ಆಗ ಸಾವಿರ ಸಿಡಿಲು ಬಡದಂಥ ಶಬ್ದ ಗೋಚಾರವಾಗಿ ಈ ಬಾಹುಬಲಿಯ ರೇಖಾಚಿತ್ರವು ಮೂಡುತ್ತೆ. ಆಗ ಚಾವುಂಡರಾಯನು ಅರಿಷ್ಟನೇಮಿ ಎಂಬ ಶಿಲ್ಪಿಯಿಂದ 58.8 ಅಡಿ ಎತ್ತರದ ಏಕಶಿಲಾ ವಿಗ್ರಹವನ್ನು ಸತತ 12 ವರ್ಷಗಳ ಕಾಲ ಕೆತ್ತಿದನು. ಅರಿಷ್ಟನೇಮಿಯು ಎಷ್ಟು ಜ್ಞಾನಮಗ್ನನಾಗಿ ಕೆತ್ತುತ್ತಿದ್ದನೆಂದರೆ ಅವರ ತಾಯಿಯ ಆಹಾರದಲ್ಲಿ ಉಪ್ಪೇ ಹಾಕುತ್ತಿರಲಿಲ್ಲ. ಅದೂ ಕೂಡ ಅರಿಷ್ಟನೇಮಿಗೆ ಗೊತ್ತೇ ಆಗುತ್ತಿರಲಿಲ್ಲ. ಚಾವುಂಡರಾಯನು ಇಷ್ಟು ಸುಂದರವಾದ ಬೃಹತ್ ಆಕಾರದ ವಿಗ್ರಹವನ್ನು ಕೆತ್ತಿಸಲು ನನ್ನಿಂದ ಸಾಧ್ಯವಾಯ್ತಲ್ಲವೇ ಎಂಬ ಅಹಂಭಾವ ಅವನಲ್ಲಿ ಉಂಟಾಯಿತು. ಆಗ ಈ ಬಾಹುಬಲಿ ಸ್ವಾಮಿಗೆ ಮಹಾಮಸ್ತಕಾಭಿಷೇಕವನ್ನು ಮಾಡಲು ಸಕಲ ಸಿದ್ಧತೆಗಳನ್ನು ಏರ್ಪಡಿಸಿ ಮಹಾಮಸ್ತಕಾಭಿಷೇಕವನ್ನು ಮಾಡಿದರೆ ಈ ಬಾಹುಬಲಿ ವಿಗ್ರಹದ ಎದೆಭಾಗದಿಂದ ಕೆಳಗಡೆ ಅಭಿಷೇಕವೇ ಆಗಲಿಲ್ಲ. ಕಾರಣ ಅವನಲ್ಲಿದ್ದ ಅಹಂಭಾವ. ಈ ಕ್ಷೇತ್ರದ ಯಕ್ಷಿ ಕುಷ್ಮಾಂಡಿನಿ ದೇವಿಯು ಗುಳಲ್ಕ ಅಜ್ಜಿಯ ರೂಪದಲ್ಲಿ ಬಂದು ಒಂದು ಗಿಂಡಿಯಲ್ಲಿ ಹಾಲನ್ನು ತೆಗೆದುಕೊಂಡು ಅದು ಅಭಿಷೇಕ ಮಾಡಿದರೆ ಅದು ಸಂಪೂರ್ಣ ಮಹಾಮಸ್ತಕಾಭಿಷೇಕವಾಗಿ ಬಿಳಿಯ ಹಾಲಿನ ಕೊಳ ನಿರ್ಮಾಣವಾಯಿತು.
ಬಾಹುಬಲಿಯ ಸಂದೇಶ ಏನಂದ್ರೆ, ಅಹಿಂಸೆಯಿಂದ ಸುಖ, ತ್ಯಾಗದಿಂದ ಶಾಂತಿ, ಮೈತ್ರಿಯಿಂದ ಪ್ರಗತಿ, ಧ್ಯಾನದಿಂದ ಸಿದ್ಧಿ. ಧನ್ಯವಾದಗಳು. ಬಲೋ ಬಾಹುಬಲಿ ಭಗವಾನ ಕಿ ಜೈ.